ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 694ನೆಯ ಶ್ರೀನಾಮ ಸಾಗರಮೇಖಲಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 695ನೆಯ ಶ್ರೀನಾಮ ದೀಕ್ಷಿತಾ. ಶ್ರೀಮಾತೆಯು ದೀಕ್ಷೆಯನ್ನ ಅಂದರೆ ಕಂಕಣವನ್ನ ಕಟ್ಟಿಕೊಂಡಿದ್ದಾಳಂತೆ, ಲೋಕ ರಕ್ಷಣೆಗಾಗಿ, ಭಕ್ತರ ರಕ್ಷಣೆಗಾಗಿ. ಹೀಗಾಗಿ ದೀಕ್ಷಿತ ಅಂತ ಕರೀತಾರೆ. ಅದಕ್ಕೆ ಅಥರ್ವ ಬ್ರಾಹ್ಮಣ ಹೇಳುವಂಥ ಮಾತು, ತಂವಾ ಏತಂ ದೀಕ್ಷಿತಂ ಸಂತಂ ದೀಕ್ಷಿತ ಇತ್ಯಾಚಕ್ಷತೆ ಅಂತ. ಇದಕ್ಕೆ ಪೂರಕವಾಗಿ ಮತ್ತೊಂದು ಶಾಸ್ತ್ರವಾಕ್ಯ, ತವ ಪ್ರತಿಜ್ಞಾ ಮದ್ಭಕ್ತ ನನಸ್ಯಂತಿ ತತಪಿ ಕ್ವಚಿತ್. ಭಕ್ತರನ್ನು ರಕ್ಷಿಸುವುದೇ ಅಮ್ಮ ದೀಕ್ಷೆಯಾಗಿ ಸ್ವೀಕರಿಸಿದ್ದಾಳೆ ಅಂತ, ವ್ರತವಾಗಿ ಸ್ವೀಕರಿಸಿದ್ದಾಳೆ ಅಂತ. ಶ್ರೀರಾಮಾಯಣದಲ್ಲಿಯೂ ಸಹ ರಾಮದೇವ ವಿಭೀಷಣನನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಎಲ್ಲರಿಗೂ ಘೋಷ ಮಾಡಿ ಹೇಳುವಂಥ ಒಂದು ವಿಶೇಷವಾದ ಮಾತು, ಸಕೃದ್ಯೇವ ಪ್ರಪನ್ನಾಯ ತವ ಅಸ್ಮಿ ಇತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯೋ ದದಾಮಿ ಏತದ್ ವ್ರತಂ ಮಮ ಅಂತ ರಾಮದೇವ ಹೇಳುವಂಥ ಮಾತು. ನಾನು ನಿನ್ನವನು, ನಿನಗೆ ಶರಣಾಗಿ ಬಂದಿದ್ದೇನೆ ಅಂತ ಹೇಳಿ ಯಾವ ಭಕ್ತನು ಭಗವಂತನಿಗೆ ಮೊರೆ ಹೋಗುತ್ತಾನೋ ಅಂತಹ ಭಕ್ತರನ್ನು, ಅದು ಯಾರೇ ಆಗಿರಲಿ, ಸಕಲ ಭೂತಗಳನ್ನು ರಕ್ಷಣೆ ಮಾಡುವ ವ್ರತವನ್ನು ಶ್ರೀರಾಮನು ಹೊತ್ತಿದ್ದಾನೆ ಅಂತ. ರಾಮನಿಗೂ ಶ್ರೀಲಲಿತೆಗೂ ವ್ಯತ್ಯಾಸ ಇಲ್ಲ ಅಂತ ಹಿಂದಿನ ಹಲವು ಉಪನ್ಯಾಸಗಳಲ್ಲೂ ನಾವು ತಿಳಿದಿದ್ದೇವೆ ಅಂತ. ಇನ್ನು ನೋಡಿ, ನಾವು ಯಾರಾದರೂ ಪೂಜೆಯೋ ವ್ರತವೋ ಮಾಡಬೇಕಾದ ಸಂದರ್ಭ ಬಂದಾಗ ಆಗ ಮಾತ್ರ ದೀಕ್ಷಾಬದ್ಧರಾಗಿರ್ತೇವೆ. ಆದರೆ ಅಮ್ಮ ಹಾಗಲ್ಲ. ಸೃಷ್ಟಿಯ ಆರಂಭದ ಘಟ್ಟದಿಂದ ಹಿಡಿದು ಇಡೀ ಸೃಷ್ಟಿ ಸಂಪೂರ್ಣವಾಗಿ ಲಯವಾಗುವ ತನಕ ದೀಕ್ಷಾಬದ್ಧಳಾಗಿರ್ತಾಳೆ ರಕ್ಷಣೆಗಾಗಿ. ಇದರಿಂದ ನಮಗೆ ತಿಳಿಯುವುದು ಏನಪ್ಪ ಅಂದರೆ ಅಮ್ಮ ಎಷ್ಟು ಕೃಪಾವಂತಳಾಗಿದ್ದಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ಶ್ರೀವಿದ್ಯಾ ಉಪಾಸಕರನ್ನ ದೀಕ್ಷಿತರು ಅಂತ ಹೇಳಿ ಕರೀತಾರೆ ಅಂತ. ಮಂತ್ರ ದೀಕ್ಷೆಯನ್ನ ಸ್ವೀಕರಿಸಿದವರನ್ನ ದೀಕ್ಷಿತ ಅಂತ ಕರೀತಾರೆ. ಯಾಕೆ ಅಂದರೆ ಅವರು ಅಮ್ಮನ ಮಂತ್ರವನ್ನ ಅಂಗಾನ್ಯಾಸ ಕರನ್ಯಾಸ ಮಾಡಿಕೊಳ್ಳುವಾಗ ತಮ್ಮ ಶರೀರದಲ್ಲಿ ಆಯಾ ಭಾಗಗಳಲ್ಲಿ ಆ ದೈವೀ ಶಕ್ತಿಯನ್ನು ಆವಾಹನೆ ಮಾಡ್ತಾರೆ.
ಶರೀರವೇ ಇಲ್ಲದ ಅಮ್ಮನಿಗೆ ಆ ಭಕ್ತರ ಶರೀರವೇ ಶರೀರವಂತೆ ಅಂತ. ಅಕಾಯೋ ಭಕ್ತಕಾಯ ಸ್ಯಾತ್ ಅಂತ ಮಾತಿದೆ. ಹೀಗೆ ಒಮ್ಮೆ ದೀಕ್ಷಾಬದ್ಧರಾದ ಮೇಲೆ ಅವರು ಮರಣ ಪರ್ಯಂತ ಪ್ರತಿನಿತ್ಯ ಆ ದೇವಿಯನ್ನ ಭಕ್ತಿಯಿಂದ ಅನುಷ್ಠಾನ ಮಾಡ್ತಾ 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 ಅಮ್ಮನಲ್ಲಿಯೇ ಅವರು ಲಯವಾಗಿ ಬಿಡುತ್ತಾರೆ. ಅಮ್ಮ ಈ ಭಕ್ತರಲ್ಲಿ ಲೀನವಾಗಿ ಬಿಡುತ್ತಾಳೆ. ಹೀಗಾಗಿ ಆ ಉಪಾಸಕರ ಶರೀರ ಮಂತ್ರಮಯ ಶರೀರವಾಗಿ ಬಿಡುತ್ತೆ. ಅಂತಹ ದೀಕ್ಷಾಬದ್ಧರಾದ ದೀಕ್ಷಿತರ ಸ್ವರೂಪದಿಂದ ಅಮ್ಮ ಕಾಣಿಸಿಕೊಳ್ತಾಳೆ ಜಗತ್ತಿಗೆ. ಹಾಗಾಗಿ ಅವಳನ್ನು ದೀಕ್ಷಿತ ಅಂತ ಕರೆದರು ಅಂತ. ಈ ದೀಕ್ಷಾ ಅನ್ನುವುದಕ್ಕೆ ಒಂದು ವಿಶೇಷ ಅರ್ಥವನ್ನು ಹೇಳುತ್ತಾರೆ. ದೀಯತೆ ಜ್ಞಾನ ವಿಜ್ಞಾನಂ ಕ್ಷೀಯಂತೆ ಪಾಪರಾಶಯ ತೇನ ದೀಕ್ಷಾ ಇತಿ ಪ್ರೋಕ್ತ ಪ್ರಾಪ್ತಾತ್ ಚೇತ್ ಸದ್ಗುರು ಮುಖಾತ್ ಅಂತ. ಇಲ್ಲಿ ದೀಕ್ಷಾ ಅನ್ನುವ ಎರಡು ಅಕ್ಷರದಲ್ಲಿ ದೀ ಅಂತಂದ್ರೆ ಭಗವಂತನ ಸಂಬಂಧವಾದಂಥ ಜ್ಞಾನ ವಿಜ್ಞಾನವನ್ನು ನೀಡುವುದು ಅಂತ. ಕ್ಷ ಅಂದರೆ ಪಾಪವನ್ನು ಕ್ಷಯ ಮಾಡುವುದು. ದೀಯತೆ ಜ್ಞಾನ ವಿಜ್ಞಾನಂ ಕ್ಷೀಯಂತೆ ಪಾಪರಾಶಯ ಅಂದರೆ ಯಾವಾಗ ನಮಗೆ ದೈವಿ ಜ್ಞಾನ ಸಿದ್ಧಿಯಾಗುತ್ತೋ ಆಗ ನಮ್ಮಲ್ಲಿ ಪಾಪವು ತಾನಾಗಿ ಕ್ಷಯವಾಗುತ್ತೆ. ಅಂತಹ ದೀಕ್ಷೆಯನ್ನು ನೀಡುವ ಗುರುಸ್ವರೂಪಳು ಅಮ್ಮ, ಆದ್ದರಿಂದ ಅವಳನ್ನು ದೀಕ್ಷಿತ ಅಂತ ಕರೆದರು ಅಂತ. ಇನ್ನು ಮತ್ತೊಂದು ವ್ಯಾಖ್ಯಾನದಲ್ಲಿ ದಿವ್ಯಭಾವ ಪ್ರದಾನಾಚ್ಚ ಕ್ಷಾಲನಾತ್ ಕಲ್ಮಶಸ್ಯ ಚ ದೀಕ್ಷ ಇತಿ ಕಥಿತಾ ಸದ್ಭಿಃ ಅಂತ ನಮ್ಮಲ್ಲಿನ ಪಶುತ್ವ ಭಾವವನ್ನು ಹೋಗಲಾಡಿಸಿ ದಿವ್ಯವಾದ ದೈವೀ ಭಾವವನ್ನು, ದೈವೀ ಜ್ಞಾನವನ್ನು ಜಾಗೃತ ಮಾಡಿಸಿ ನಮ್ಮ ಭವ ಬಂಧನಗಳನ್ನು ಕಳಚಿ ಹಾಕುವವಳು, ಇಲ್ಲದಂತೆ ಮಾಡುವವಳು. ಆದ್ದರಿಂದ ಅಮ್ಮನನ್ನ ದೀಕ್ಷಾ ಅಂತ ಹೇಳಿ ಕರೀತಾರೆ ಅಂತ. ದಿವ್ಯಜ್ಞಾನಂ ಯತೋ ದದ್ಯಾತ್ ಕುರ್ಯಾತ್ ಪಾಪಸ್ಯ ಸಂಕ್ಷಯಂ ತಸ್ಮಾತ್ ದೀಕ್ಷೇತಿ ಸಾ ಪ್ರೋಕ್ತ ಮುನಿಭಿಃ ಸ್ತಂತ್ರವೇದಿಭಿಃ ಅಂತ ಹೇಳ್ತಾರೆ. ಗುರುಮುಖತಃ ದೀಕ್ಷೆಯನ್ನ ಪಡೆಯದೆ, ಮಂತ್ರವನ್ನು ಸ್ವೀಕರಿಸದೆ ಮಾಡುವ ಯಾವುದೇ ಮಂತ್ರವು ಫಲಿಸುವುದಿಲ್ಲ. ಏಕೆಂದರೆ ಈಗಾಗಲೇ ಹೇಳಿದಂತೆ ಯಾರು ಗುರುಮುಖತಃ ದೀಕ್ಷೆಯನ್ನು ಪಡೀತಾರೆ, ಗುರುಮುಖತಃ ಪಡೆದಂತಹ ಮಂತ್ರವನ್ನು ಅನುಷ್ಠಾನ ಮಾಡ್ತಾರೆ, ಅವರು ಅಮ್ಮನ ಸ್ವರೂಪರಾಗಿ ಬಿಡುತ್ತಾರೆ ಅಂತ. ಕೇವಲ ನಾಮವನ್ನು ಹೇಳಲಿಕ್ಕೆ ದೀಕ್ಷೆ ಬೇಕಾಗಿಲ್ಲ, ಆದರೆ ಮಂತ್ರಾಕ್ಷರಗಳನ್ನು ಹೇಳುವಾಗ, ಬೀಜಾಕ್ಷರಗಳನ್ನು ಹೇಳುವಾಗ, ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಮಾಡುವಾಗ ಅದು ದೀಕ್ಷಾಬದ್ಧತೆಯಿಂದ ಮಾಡಬೇಕು.
ಹಾಗಾಗಿ ಆದೀಕ್ಷಿತಾಯೇ ಕುರ್ವಂತಿ ಜಪ ಪೂಜಾದಿಕಾಕ್ರಿಯಾ ನ ಭವಂತಿ ಪ್ರಿಯೇ ತೇಷಾಂ ಶಿಲಾಯಾಂ ನ್ಯಸ್ಥಬೀಜವತ್. ಹಾಗೆ ಗುರು ಉಪದೇಶವನ್ನು ಪಡೆಯದೆ ತಮ್ಮ ಇಷ್ಟಕ್ಕೆ ಬಂದಂತೆ ಪೂಜೆಯನ್ನು, ಜಪವನ್ನು, ಮಂತ್ರಾನುಷ್ಠಾನವನ್ನು ಮಾಡುವುದು ಏನಪ್ಪ ಆಗತ್ತೆ ಅಂತಂದರೆ ನಿಷ್ಫಲವಾಗಿ ಬಿಡುತ್ತೆ. ಹೇಗೆ ನಿಷ್ಫಲವಾಗತ್ತೆ ಅಂದರೆ ಕಲ್ಲು ಬಂಡೆಯ ಮೇಲೆ ಬೆಳೆಯನ್ನು ಬೆಳೆಯುವ ಪ್ರಯತ್ನ ಮಾಡಿದಂತೆ ನಿಷ್ಫಲವಾಗಿ ಬಿಡುತ್ತೆ. ಹೀಗಾಗಿ ದೀಕ್ಷೆಯ ದೊಡ್ಡತನ ಏನಪ್ಪ ಅಂದರೆ ಉಪಪಾತಕ ಲಕ್ಷಾಣಿ ಮಹಾಪಾತಕ ಕೋಟಯ ಕ್ಷಣಾದ್ದಹತಿ ದೇವೇಶಿ ದೀಕ್ಷಾ ವಿಧಿನಾ ಕೃತಾ. ಯಾರು ಪದ್ಧತಿ ಪ್ರಕಾರವಾಗಿ ಗುರುಮುಖತಃ ದೀಕ್ಷೆಯನ್ನು ಸ್ವೀಕರಿಸ್ತಾರೋ ಆ ಮಹನೀಯರಲ್ಲಿರಬಹುದಾದಂಥ ತ್ವಗಸ್ತಿಗತವಾದ ಸಮಸ್ತ ಪಾಪಗಳು ಸಹ ತತ್ಕ್ಷಣದಲ್ಲಿಯೇ ಧ್ವಂಸವಾಗಿ ಬಿಡುತ್ತೆ. ಹೀಗಾಗಿ ಅಂತಹ ಭಕ್ತರಲ್ಲಿ ಆ ಮಂತ್ರರೂಪವಾಗಿ ತಾನು ಇದ್ದುಕೊಂಡು ಇನ್ನು ಜಗತ್ತಿಗೆ ಅವರ ತೇಜಸ್ಸು, ಅವರ ಪ್ರಕಾಶ, ಅವರ ಜ್ಞಾನದ ರೂಪದಿಂದ ತಾನು ಜಗತ್ತಿಗೆ ಕಾಣಿಸಿಕೊಳ್ತಾಳೆ. ಆದ್ದರಿಂದ ಅವಳು ದೀಕ್ಷಿತಾ. 696ನೆಯ ಲಲಿತೆಯ ಶ್ರೀನಾಮ ದೈತ್ಯಶಮನಿ. ಲೋಕರಕ್ಷಣೆಯ ದೀಕ್ಷೆಯನ್ನು ವಹಿಸಿಕೊಂಡಂತಹ ಶ್ರೀಮಾತೆಯು ದೈತ್ಯರನ್ನ ಸಂಹಾರ ಮಾಡಿ ಧರ್ಮದಲ್ಲಿ ಸದಾಕಾಲ ಯಾರು ನಿರತರಾಗಿರುತ್ತಾರೋ ಅವರನ್ನು ಅನುಗ್ರಹಿಸುವಂಥವಳಾಗಿದ್ದಾಳೆ. ಅದಕ್ಕಾಗಿ ದುರ್ಗಾ ಸಪ್ತಶತಿ ಅಲ್ಲಿ ನಾರಾಯಣ ಸ್ತುತಿ ಅಂತ ಒಂದು ಭಾಗ, ಅಲ್ಲಿ ಅಮ್ಮನ ಒಂದು ಪ್ರತಿಜ್ಞೆ ಮಾಡಿ ಹೇಳುವಂಥ ಮಾತು ಏನಪ್ಪ ಅಂದರೆ, ಇತ್ತಂ ಯದಾ ಯದಾ ಬಾಧಾ ದಾನವೋತ್ಥಾ ಭವಿಷ್ಯತಿ ತದಾ ತದಾವತೀರ್ಯಾಹಂ ಕರಿಷ್ಯಾಂ ಅರಿಸಂಕ್ಷಯಂ ಅಂತ ಹೇಳ್ತಾಳೆ ಅಮ್ಮ ಜಗನ್ಮಾತೆ. ಅಂದರೆ ಅಮ್ಮನ ಪ್ರತಿಜ್ಞೆಯನ್ನು ಹೇಳ್ತಾ ಇದ್ದಾಳೆ. ಯಾವಾಗಲೆಲ್ಲ ದಾನವರಿಂದ ಸಜ್ಜನರಿಗೆ, ಧರ್ಮದಲ್ಲಿ ನಿರತರಾದಂತಹವರಿಗೆ ಪೀಡನೆಯಾಗುತ್ತೋ, ಲೋಕಕಂಟಕವನ್ನು ಉಂಟು ಮಾಡುತ್ತಾರೋ ಅಂತಹ ದುಷ್ಟರನ್ನ ಆಯಾ ಕಾಲದಲ್ಲಿ ನಾನು ಅವತಾರ ಮಾಡಿ ಅಂತಹ ದೈತ್ಯರನ್ನು ನಾನು ಶಮನ ಮಾಡ್ತೇನೆ, ದುಷ್ಟರನ್ನು ನಿಗ್ರಹ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತೇನೆ ಅಂತ. 697ನೆಯ ಲಲಿತೆಯ ಶ್ರೀನಾಮ ಸರ್ವಲೋಕವಶಂಕರೀ. ಎಲ್ಲ ಲೋಕಗಳನ್ನು ಅಮ್ಮ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾಳೆ ಅಂತ. ನಮಗೆ ತಿಳಿದಂತೆ ಅಧೋಲೋಕಗಳು 7: ಅತಲ, ವಿತಲ, ಸುತಲ, ರಸಾತಲ, ಮಹಾತಲ, ತಲಾತಲ, ಪಾತಾಲ ಅಂತ. ಹಾಗೆ ಊರ್ಧ್ವಲೋಕಗಳು 7: ನಮ್ಮ ಭೂಮಿಯಿಂದ ಹಿಡಿದು ಭೂಹು ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ ಅನ್ನುವಂಥ ಇಡೀ ಈ 14 ಲೋಕಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಂಡಿರುವವಳು ಜಗನ್ಮಾತೆ. ಆದ್ದರಿಂದ ಅವಳನ್ನು ಸರ್ವಲೋಕವಶಂಕರೀ ಅಂತ ಹೇಳಿ ಕರೆದಿದ್ದಾರೆ. ಇಲ್ಲಿ ಲೋಕ ಅಂದರೆ 14 ಲೋಕಗಳು ಮತ್ತು ಆ ಲೋಕಗಳಲ್ಲಿರಬಹುದಾದಂಥ ಸಮಸ್ತರೂ ಅಂತ ಹೇಳಿ ಕರೆಯಬೇಕು ಅಂತ ಕೋಶ ಹೇಳುತ್ತೆ. ಲೋಕಸ್ತು ಭುವನೇ ಜನೇಹೇ ಅಂತ ಅಂದರೆ ಮರ್ತ್ಯಲೋಕದಲ್ಲಿರುವಂತಹ ನಾವೆಲ್ಲರೂ ಸಹ ಸಕಲ ಜೀವರಾಶಿಗಳಲ್ಲಿಯೂ ಜಗನ್ಮಾತೆ ಅಂತರ್ಯಾಮಿಯಾಗಿದ್ದುಕೊಂಡು ಆ ಶರೀರವನ್ನ ವಶ ಮಾಡಿಕೊಂಡು ತನ್ನಂತೆ ನಡೆಸ್ತಾ ಇದ್ದಾಳೆ. ಆದ್ದರಿಂದ ಅವಳನ್ನ ಸರ್ವಲೋಕವಶಂಕರಿ ಅಂತ ಲಲಿತಾ ಉಪಾಖ್ಯಾನದಲ್ಲಿ ಹೇಳ್ತಾರೆ. ಕೇವಲ ತಾನು ಮಾತ್ರ ವಶಪಡಿಸಿಕೊಂಡಿರುವುದಲ್ಲ, ಯಾರೆಲ್ಲ ಅಮ್ಮನ ಭಕ್ತರೋ ಉಪಾಸಕರೋ ಅವರೂ ಸಹ ಅನೇಕ ವಿಧದ ವಶವನ್ನು ಪಡಿಸಿಕೊಳ್ಳುವ ಸಾಧ್ಯತೆಗಳಿದೆ ಅಂತ. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಲಕ್ಷ ಮಾತ್ರಂ ಜಪಿತ್ವಾತು ಮನುಷ್ಯಾನಾಂ ವಶಮಾನಯೇತ್. ದೇವಿಯ ಒಂದು ವಿಶಿಷ್ಟವಾದ ಮಂತ್ರವಿದೆಯಂತೆ, ಅದನ್ನ ಯಾವಾತನೂ ಮತ್ತೆ ದೀಕ್ಷಾಬದ್ಧನಾಗಿ ಗುರುಮುಖತಃ ಪಡೆದಂತಹ ಆ ಮಂತ್ರವನ್ನ ದೀಕ್ಷಾಬದ್ಧನಾಗಿ ಸಿದ್ಧಿ ಮಾಡಿಕೊಳ್ತಾನೋ 1 ಲಕ್ಷ ಜಪ ಮಾಡಿ ಆತ ಬಯಸಿದ ಮನುಷ್ಯನನ್ನ ವಶ ಮಾಡಿಕೊಳ್ಳಬಹುದು ಅಂತ ಹೇಳ್ತಾರೆ. ಇನ್ನು ಲಕ್ಷತ್ರಿದೇ ಜಾಪ್ಯೇನ ಸರ್ವಾನ್ ವಶಯತೇ ನೃಪಾನ್, 3 ಲಕ್ಷ ಬಾರಿ ಅದನ್ನು ಜಪ ಮಾಡಿ ಸಿದ್ಧಿ ಮಾಡಿಕೊಂಡರೆ ರಾಜರಾದವರು ಈತನಿಗೆ ವಶರಾಗಿ ಬಿಡುತ್ತಾರೆ ಅಂತ. ಚತುರ್ಲಕ್ಷ ಜಪೇ ಜಾತೆ ಕ್ಷುಭ್ಯಾಮತಿ ಫಣಿಕರ್ಣಿಕಾಹ, 4 ಲಕ್ಷ ಜಪ ಮಾಡಿ ಸಿದ್ಧಿ ಮಾಡಿಕೊಂಡರೆ ಆ ಮಂತ್ರವನ್ನ ಸರ್ಪಗಳು ವಶವಾಗಿ ಬಿಡುತ್ತಾವೆ, ಸರ್ಪ ದೇವತೆಗಳು ವಶರಾಗ್ತಾರೆ. ಮತ್ತೆ ಲಕ್ಷೈಕಾದಶಾಜಾಪೇನ 11 ಲಕ್ಷ ಜಪ ಮಾಡಿ ಸಿದ್ಧಿಯನ್ನ ಮಾಡಿಕೊಂಡ್ರೆ ತ್ರಿಮೂರ್ತಿಗಳ ಶಕ್ತಿ ವಶ ಮಾಡಿಕೊಂಡಂತೆ ಅಂತ. ಇದು ಮಹಾ ಕಷ್ಟ ಸಾಧ್ಯ, ಅಷ್ಟು ಸುಲಭವಾಗಿ ಬಾಯಿನಲ್ಲಿ ಹೇಳುವುದಷ್ಟು ಸುಲಭ ಅಲ್ಲವೇ ಅಲ್ಲ. ಅಲ್ಲಿ ಏನೋ ಒಂದು ಮನುಷ್ಯನ ಸಹಜವಾದಂಥ ಅವಗುಣಗಳು ಅಡ್ಡಿ ಬಂದು ಬಹುಪಾಲು ಅದು ಸಿದ್ಧಿಯಾಗದೆ ಕಷ್ಟ ಸಾಧ್ಯವಾಗಬಹುದು ಅಂತ ಇರಲಿ. ಹೀಗಾಗಿ ನಮ್ಮಂತಹವರೇ ಈ ರೀತಿಯಾಗಿ ಜಪ ಮಾಡಿ ಅನೇಕಾನೇಕವಾದದ್ದನ್ನು ವಶ ಮಾಡಿಕೊಳ್ಳಬಹುದು ಅಂತ ಹೇಳುವಾಗ ಜಗನ್ಮಾತೆಗೆ ಅವಳಿಗೆ ತುಂಬ ಸಹಜವಾದ ಗುಣಲಕ್ಷಣ ಎಲ್ಲವನ್ನ ತನ್ನ ವಶದಲ್ಲಿಟ್ಟುಕೊಂಡಿರುವುದು ಅಂತ. ಹಾಗಾಗಿ ಅಮ್ಮನನ್ನ ಸರ್ವಲೋಕವಶಂಕರಿ ಅಂತ ಕರೆದರು ಅಂತ. 698ನೆಯ ಲಲಿತೆಯ ಶ್ರೀನಾಮ ಸರ್ವಾರ್ಥದಾತ್ರೀ.
ಶ್ರೀಮಾತೆಯು ಸರ್ವಾರ್ಥಗಳನ್ನು ದಯಪಾಲಿಸುವವಳು ಅಂತ. ಈ ಸರ್ವಾರ್ಥದಾತ್ರಿ ಅನ್ನುವುದರಲ್ಲಿ ಅರ್ಥ ಅಂತ ಇದೆಯಲ್ಲ, ಸರ್ವಾರ್ಥ ಅರ್ಥ. ಈ ಅರ್ಥ ಅನ್ನುವುದಕ್ಕೆ 5 ವಿಶ್ಲೇಷಣೆಗಳನ್ನು ಹೇಳಿದ್ದಾರೆ. ಅಂದರೆ 5 ಅರ್ಥಗಳಿದ್ದಾವೆ ಅಂತ. ಏನದು? ಅಭಿಧೇಯ, ಸಂಪತ್ತು, ವಸ್ತು, ಪ್ರಯೋಜನ, ನಿವೃತ್ತಿ ಅಂತ ಹೇಳಿ. ಅಭಿಧೇಯ ಅಂದರೆ ನಾವು ಯಾವುದೆಲ್ಲ ಓದ್ತೇವಲ್ಲ, ಆ ಓದುವಾಗ ಯಾವುದೋ ಒಂದು ವಿಷಯ ತಿಳಿಯುವುದಿಲ್ಲ. ಅದು ಲೌಕಿಕವೇ ಇರಬಹುದು, ಪಾರಲೌಕಿಕವಾದಂತಹ ಪರಮಾತ್ಮನಿಗೆ ಸಂಬಂಧವಾದ ಜ್ಞಾನವನ್ನು ತಿಳಿಸುವಂತಹ ಪುರಾಣಗಳು, ಶಾಸ್ತ್ರಗಳು, ವೇದಗಳು ಯಾವುದೇ ಇರಬಹುದು. ಹಾಗೆ ಓದುವ ಸಂದರ್ಭದಲ್ಲಿ ನಮಗೆ ಯಾವುದೋ ಒಂದು ಭಾಗ ತಿಳಿಯೋದಿಲ್ಲ. ಹಾಗೆ ತಿಳಿಯದೆ ಮತ್ತೆ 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 ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿ ಅದನ್ನು ಓದುವ ಪ್ರಯತ್ನ ಮಾಡಿದಾಗ ಆಗ ಅದರಲ್ಲಿ ಒಳಗಡೆ ಇರಬಹುದಾದಂಥ ಅರ್ಥ ಸ್ಫುರಣೆಯಾಗತ್ತೆ. ಆ ಸ್ಫುರಣೆಯಾಗುವುದಕ್ಕೆ ಅಭಿಧೇಯ, ಅದು ಅರ್ಥ ಆಗುವಂತೆ ಮಾಡ್ತಾಳೆ ಅಂತ. ಎರಡನೆಯದು ಸಂಪತ್ತು. ಇದರ ಬಗ್ಗೆ ಹೇಳಬೇಕಾಗಿಲ್ಲ. ಐಹಿಕವಾಗಿ ನಾವು ಏನೆಲ್ಲ ಅನುಭವಿಸ್ತಾ ಇದ್ದೀವೋ ಆ ಎಲ್ಲ ಭೋಗಗಳನ್ನು ನೀಡುವವಳು. ಆದ್ದರಿಂದ ಅದೂ ಸಹ ಅರ್ಥವೇ. ಇನ್ನು ವಸ್ತು, ನಾವು ಬಳಸುವಂತಹ ವಸ್ತುಗಳು ಸಹ ಅರ್ಥರೂಪದ್ದೇ. ಉದಾಹರಣೆಗೆ ನೀರು, ನೀರಿನಲ್ಲಿ ದಾಹಶಕ್ತಿ, ಅಗ್ನಿಯಲ್ಲಿರತಕ್ಕಂಥ ತಾಪಮಾನ ಶಕ್ತಿ, ಹೀಗೆ ಎಲ್ಲ ಪಂಚಭೂತಗಳಾದಿಯಾಗಿ ಸಮಸ್ತವೂ ಅರ್ಥವೇ ಅಂತ. ಇನ್ನು ಪ್ರಯೋಜನ ನಾಲ್ಕನೆಯದು, ಅಂದರೆ ಒಂದು ಕಾರ್ಯ ಮಾಡಿದರ ಫಲ, ಆ ಫಲ ಏನಿದೆಯೋ ಅದೇ ಅರ್ಥ ಅಂತ. ಇನ್ನು ಕೊನೆಯದಾಗಿ ನಿವೃತ್ತಿ ಅಂತ. ಬೇಡ ಅಥವಾ ತೃಪ್ತಿ ಅನ್ನುವಂಥದ್ದೇ ನಿವೃತ್ತಿ ಅನ್ನುವಂಥ ಪದದಲ್ಲಿರುವ ಅರ್ಥ ಅಂತ. ಹೀಗಾಗಿ ಈ ಎಲ್ಲ 5 ವಿಧದ ಅರ್ಥವನ್ನು ನೀಡಿ ರಕ್ಷಣೆ ಮಾಡುವವಳು ಜಗನ್ಮಾತೆ. ಆದ್ದರಿಂದ ಅವಳು ಸರ್ವಾರ್ಥದಾತ್ರಿ. ಈ 5 ವಿಧದ ಅರ್ಥವನ್ನ ದಾತ್ರಿ ಕೊಡುವವಳು ಅಂತರ್ಥ. ಮತ್ತೆ ಹೇಳುವುದಾದರೆ, ಓದುವಾಗ ಜ್ಞಾನಕ್ಕೆ ಸಂಬಂಧವಾದಂಥ ಸಮಸ್ತವನ್ನು ಸ್ಫುರಣೆ ಮಾಡ್ತಾಳೆ, ಸಂಪತ್ತನ್ನು ಕೊಡ್ತಾಳೆ, ವಸ್ತುಗಳಿಂದ ಸುಖವನ್ನು ಕೊಡ್ತಾಳೆ, ಪ್ರಯೋಜನ ಮಾಡಿದರ ಕಾರ್ಯ ನಮಗೆ ಸಿದ್ಧಿಯಾಗುವಂತೆ ಮಾಡಿ ಆ ಅರ್ಥದಿಂದ ಅನುಗ್ರಹ ಮಾಡ್ತಾಳೆ. ಹಾಗೆ ತೃಪ್ತಿ, ಇದು ಅತ್ಯಂತ ಉತ್ಕೃಷ್ಟವಾದದ್ದು. ಈ ಎಲ್ಲ ವಿಧವಾದ ಅರ್ಥವನ್ನು ಕೊಡುವವಳು ಅಂತ. ಇನ್ನು ದೇವಿ ಪುರಾಣ ಹೇಳುವಂಥ ಮಾತು, ಧರ್ಮಾದೀನ್ ಚಿಂತಿತಾನ್ ಅರ್ಥಾನ್ ಸರ್ವಲೋಕೇಶು ಯಚ್ಛತಿ ಆತೋ ದೇವಿ ಸಮಾಖ್ಯಾತ ಸರ್ವೈಹಿ ಸರ್ವಾರ್ಥ ಸಾಧಿನಿ ಅಂತ ಹೇಳುತ್ತೆ. ಅಂದರೆ ಪುರುಷಾರ್ಥಗಳಲ್ಲಿ ನೋಡಿ, ಪುರುಷಾರ್ಥಗಳು ಅಂತ ಹೇಳ್ತಿದ್ದ ಹಾಗೆ ಪುರುಷ ಅರ್ಥ, ಅರ್ಥಗಳು ಅಂತ ಅಲ್ಲಿಯೂ ಸಹ ಬಂದುಬಿಡ್ತು ಅಂತ. ಪ್ರಧಾನವಾಗಿ ನಾವು ಹೇಳುವಂಥದ್ದು ಧರ್ಮ, ಅರ್ಥ, ಕಾಮ, ಮೋಕ್ಷ, ಇದೆಲ್ಲವೂ ಸಹ ಅರ್ಥವೇ. ಇಂತಹ ನಾಲ್ಕು ವಿಧದ ಅರ್ಥವನ್ನ, ಪುರುಷಾರ್ಥವನ್ನ, ಸರ್ವಾರ್ಥವನ್ನ ಕೊಡುವಂತಹ ಜಗನ್ಮಾತೆ, ಸರ್ವಸಮರ್ಥಳು, ಸರ್ವಶಕ್ತಿವಂತಳು ಆ ಜಗನ್ಮಾತೆಯೇ. ಆದ್ದರಿಂದ ಆಕೆಯನ್ನ ಸರ್ವಾರ್ಥದಾತ್ರೀ ಅಂತ ಹೇಳಿ ಕರೆದಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.